ನಾವಿವಾಗ ಮೂಗೂರಲ್ಲಿ ನಡೆಯುವಂಥ ಬಂಡಿ ಹಬ್ಬಕ್ಕೆ ಬಂದಿದ್ದೀವಿ. ಮೈಸೂರು ಏನ್ ಗುರು ಊಟಿ ತರ ಬದಲಾಗೈತೆ. ಆ ಒಂದ್ ವಾರದಿಂದ ಹೆವಿ ಫಾಗು, ಚಳಿ ನೋಡಿ ಹೆಂಗೈತೆ Ooty weather, sorry Mysuru weather. ನಾನು ಇವತ್ತು ನಮ್ಮ ಊರಿಗೆ ಹೋಗ್ತಾ ಇದ್ದೀನಿ. ರೀಸನ್ ಏನಪ್ಪಾ ಅಂತಂದ್ರೆ Sabarimale ಯಾತ್ರೆ. ಹೌದು, ನವೆಂಬರ್ ಟು ಫೆಬ್ರವರಿ ಬಂತು ಅಂತಂದ್ರೆ ಎಲ್ಲ ಸೀಸನ್ ಇರುತ್ತೆ Sabarimale ದು. ಅಲ್ಲಿಗೆ ಹೋಗ್ಬೇಕು, ಅದಕ್ಕೋಸ್ಕರ ಹೋಗ್ತಾ ಇದ್ದೀವಿ. ಇದು ಆರನೇ ಸತಿ ಹೋಗ್ತಾ ಇರೋದು. ನಾವು ಮೊದಲಿದ್ದಾಗ ಹದಿನೈದು ದಿನ ಇಪ್ಪತ್ತು ದಿನ ಎಲ್ಲ ವ್ರತ ಮಾಡಿದ್ದೀವಿ. ಆದರೆ ಈ ಸತಿ ಮಾಡೋಕ್ಕಾಗಲ್ಲ, ಯಾಕಂತಂದ್ರೆ ಕೆಲಸ ಊರು ಬಿಟ್ಟು ಹೋಗಿರೋದ್ರಿಂದ ಕೆಲಸ ಮಾಡೋಕ್ಕೆ ವ್ರತ ಮಾಡೋದಕ್ಕೆ ಆಗ್ತಾ ಇಲ್ಲ. ಇವತ್ತು ಹನ್ನೆರಡು ತಾರೀಕು, ನಾವು ಇಲ್ಲಿಂದ ಹೊರಡೋದು ಹದಿನೈದನೇ ತಾರೀಕಿಗೆ. ಇದು ಮೂರು ದಿನದ ವಿಡಿಯೋನು ಇದೇ ಅದ್ರಲ್ಲೇ ಇರುತ್ತೆ ಅಂತ ಅನ್ಕೋತೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಮತ್ತು ನಮ್ಮನ್ನ ಸಪೋರ್ಟ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ. ಓಕೆ, ಇವತ್ತು ಆಫ್ ರೋಡಲ್ಲಿ ಹೋಗೋದು ಊರಿಗೆ. ಊರ ಒಳಗಡೆಯಿಂದ ಹೋಗೋದು ಬೇಡ, ಆಫ್ ರೋಡಲ್ಲಿ ಓಡೋದು. ಬನ್ನಿ ಸ್ವಾಮಿ. ಹಲೋ, ಓಯ್ ಓಯ್, how ಆಯ್ತೆ. ಇವಾಗ ಕುರಿ ತೊಳೆಯೋಕೆ ಹೋಗ್ಬೇಕು, ತೊಳೆದ್ಬಿಟ್ಟು ಸಿಗ್ತೀನಿ. ಬನ್ನಿ, ಅಲ್ಲೇ ಹೋಗೋದ. ಏನು ತಗೋರ್ಬೇಕು? ಬ್ಯಾಗ್ ಅಲ್ಲಿ ಮಡಗಿನಲ್ಲ ಮನೇಲಿ. ಏಯ್ ಸೈ ಬಿಡ್ರಿ ನೀವು, ಈ ಕಡೆ ಬನ್ರಿ. ಆಗಲ್ಲ ಆಗಲ್ಲ ಬಿಡಿ, ಆಗಲ್ಲ. ಮಂಟಪ ಎಲ್ಲ ರೆಡಿ ಮಾಡಿದ್ದು ಬಾಳೆ ದಿಂಡಲ್ಲಿ, ಅದು ಹೋಗ್ಬಿಟ್ಟಿದೆ. ತೆಂಗಿನಗಾಯಿ ರೆಡಿ ಮಾಡ್ತಾ ಇದ್ದೀವಿ. ರೆಡಿ ಮಾಡಿದ್ಮೇಲೆ ಯಾವ ಥರ ಕಾಣಿಸುತ್ತೆ ಅಂತ ನೋಡೋಣ. ಓಕೆ, ಫೈನಲ್ ಆಗಿ ನೋಡ್ಬೋದು, ರೆಡಿ ಆಯಿತು. ಸಮಯ.
ayappa ayappa ಭಗವತಿ ದೇವಿ. ಬೆಳಿಗ್ಗೆ ನಾಲ್ಕೂವರೆ ನಾಲ್ಕೂವರೆಗೆ ಸ್ಥಾನ.
ಅಲ್ಲೇ ಹತ್ರದಲ್ಲಿದ್ದಾರೆ. ಮೈಸೂರು ಗಂಡ್ಗುಡಿ. ಅಲ್ಲ ಅಲ್ಲ.
ಸ್ವಾಮಿ
ಸ್ವಾಮಿ ಹಂಗೆ ನಮ್ದು ಮಾಡಿ.
ಏನ್ ಮಾಡ್ದಾರ ಸ್ವಾಮಿ? ಚಳಿ ಚಳಿ ಜಾಸ್ತಿ ಏನಿ? ಹಾ. ನಾವಿವಾಗ ಮೂಗೂರಲ್ಲಿ ನಡೆಯುವಂಥ ಬಂಡಿ ಹಬ್ಬಕ್ಕೆ ಬಂದಿದ್ದೀವಿ. ಹೌದು ಸ್ವಾಮಿ?
ಹಾಂ ಸ್ವಾಮಿ.
ಹಾಂ, ನಮ್ಮೂರಿಂದ ಮೂಗೂರು ಎಷ್ಟು ಕಿಲೋಮೀಟ್ರ್ ಆಗ್ಬೋದು ಸ್ವಾಮಿ?
ನಮ್ಮೂರಿಂದ ಕರೆಕ್ಟಾಗಿ ಒಂದು ಹದಿನೈದು ಕಿಲೋಮೀಟರ್ ಆಯ್ತು.
ಒಂದು ಹದಿನೈದು ಕಿಲೋಮೀಟ್ರ್. ಹಾಂ, ಹದಿನೈದು ಕಿಲೋಮೀಟ್ರ್ ದೂರದಲ್ಲಿರುವಂಥ ಮೂಗೂರು ಮೂಗೂರಲ್ಲಿ ಬಂಡಿ ಹಬ್ಬ ನಡೆಯುತ್ತೆ, ಅಲ್ಲಿಗೆ ಬಂದಿದ್ದೀವಿ. ಕೆಲಸ ನಾಳೆ ಅಡಿಗೆಗೆ ತರಕಾರಿ ಕಟಿಂಗ್. ಆವತ್ತ ಮೇಲಿದ್ದು ಡ್ರೋನು. ಹಾ, ಒಳ್ಳೆ ಯಾವ್ದಾನೆ ಅದು? ಓಂ ಜಗ್ ನಕ್ ನಕ್ ಜಗ ಜಗ್ ನಕ್ ನಕ್ ಜಗ ಜಗ್ ನಕ್ ನಕ್. ಗುರುಗಳ ಪಾದಕ್ಕೆ.
ಶಿವ ಸಮಳ.
ಶರಣಮಯ್ಯಪ್ಪ. Sabarimale ಯಾತ್ರೆಯ ಮೊದಲನೇ ದಿನ ಇಡ್ಮುಡಿನೆಲ್ಲ ತೆಗೆದ್ಬಿಟ್ಟು ಇಲ್ಲಿ ಸ್ವಾಮಿಗಳೆಲ್ಲ ನಾಷ್ಟ ಮಾಡೋದಕ್ಕೆ ಕೂತಿದ್ದೀವಿ.
ನೋಡಿ.
ಹಾ, ಈ ಕಡೆನೂ ಸ್ವಾಮಿಗಳಿದ್ದಾರೆ.
ಮೊಸರು ಬಜ್ಜಿ ಇಲ್ಲ, ಖಾಲಿ ಆಗೈತೆ, ತರಿಸ್ತಾ ಇದೀವಿ.
ಅಲ್ಲೊಬ್ರು ಅವ್ರೆ.
ಹಿಂಗದಾಕಿ ಯೂಟ್ಯೂಬರ್ ನೀವು.
ಹಾ, ಆಯ್ತು, ಹಾಕಮ್ಮ.